ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Shilpa Santosh ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿ ತುಂಬ ಸಿಂಪಲ್ಲಾಗಿ ಬೆಲ್ಲದಹಣ್ಣಿನ ಜ್ಯೂಸನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಳ್ಳಿಗಳ ಕಡೆಯೆಲ್ಲ ಬೆಲ್ಲದಹಣ್ಣು ಈಸಿಯಾಗಿ ಸಿಕ್ಬಿಡುತ್ತೆ, ಹೊಲಗಳಲ್ಲೆಲ್ಲ ಇರುತ್ತೆ. ಈ ಸಿಟಿಗಳಲ್ಲಿ ಮಾತ್ರ ನಾವು ಕೊಂಡ್ಕೊಂಡೇ ತಿನ್ನಬೇಕು. ಏನೇ ಆದ್ರೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬೆಲ್ಲದಹಣ್ಣು. ನೀವು ಕೂಡ ಈ ಜ್ಯೂಸನ್ನ ಒಂದ್ಸರಿ ಖಂಡಿತ ಇದೇ ರೀತಿ ಮಾಡ್ಕೊಂಡು ಕುಡೀರಿ. ನಾನು ಯಾವುದೇ ರೀತಿ ಶೋಧಿಸಿಲ್ಲ ಜ್ಯೂಸನ್ನ, ಹಾಗೆ ಗ್ರೈಂಡ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಜ್ಯೂಸ್ ಹೇಗಿದೆ ಅಂತ.
ಫ್ರೆಂಡ್ಸ್, ನಾನಿಲ್ಲಿ ಬೆಲ್ಲದಹಣ್ಣಿನ ಜ್ಯೂಸ್ ಮಾಡೋದಕ್ಕೆ ಒಂದು ಬೆಲ್ಲದಣ್ಣ ತೊಗೊಂಡಿದ್ದೀನಿ. ಈ ಬೆಲ್ಲದಣ್ಣ ನೀಟಾಗಿ ಒಡ್ಕೋಬೇಕು. ನೋಡಿ, ಬೆಲ್ಲದಣ್ಣು ಹಣ್ಣಾಗಿದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ನೋಡಿ ಈ ಥರ ಮೇಲಿನ ಸಿಪ್ಪೆನ ಹಿಂಗೆ ಉಗ್ರಲ್ಲಿ ಈ ಥರ ಅಂದರೆ ಈ ಮೆರೂನ್ ಕಲರ್ ಈ ಥರ ಬರುತ್ತೆ. ಹಂಗಾದರೆ ಹಣ್ಣಾಗಿದೆ ಅಂತ. ಚೆನ್ನಾಗಿದ್ದು ಹಣ್ಣಾಗಿದೆ ಅಂದರೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಇದು ಒಜೆ ಇದ್ದರೆ, ಕಾಯಿ ಆಗಿದ್ದರೂ ಕೂಡ ಒಜೆ ಇರುತ್ತೆ, ಆಮೇಲೆ ಹಣ್ಣಾಗಿದ್ದರೂ ಕೂಡ ಸ್ವಲ್ಪ ಭಾರ ಇರುತ್ತೆ. ಹಣ್ಣಾಗಿಲ್ಲ ಇದು ಅಥವಾ ಕೆಟ್ಟೋಗಿದೆ ಅಂದರೆ ಪೂರ್ತಿ ಹಗುರ ಇರುತ್ತೆ, ಒಳಗೆಲ್ಲ ಒಣಗೋಗಿರುತ್ತೆ. ಇದು ಚೆನ್ನಾಗಿ ಹಣ್ಣಾಗಿದೆ. ಈ ಒಂದು ಬೆಲ್ಲದಣ್ಣಲ್ಲಿ ಆರಾಮಾಗಿ ಒಂದು ಗ್ಲಾಸ್ ಜ್ಯೂಸ್ ರೆಡಿ ಮಾಡ್ಕೋಬೋದು ನಾವು. ನೋಡಿ, ಬೆಲ್ಲದಣ್ಣನ್ನು ಒಡೆದಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಹಣ್ಣಾಗಿದೆ ಆ್ಯಂಡ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಈ ರೀತಿ ಇದ್ದರೆ ಹಣ್ಣು ತುಂಬ ಚೆನ್ನಾಗಿ ಆಗಿದೆ ಅಂತ. ನೋಡಿ, ಇವಾಗ ಈ ಹಣ್ಣನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ತಿರುಳನ್ನೆಲ್ಲನೂ ಈ ಬೌಲಿಗೆ ಸೇರಿಸ್ಕೋಬೇಕು. ಹಾಗೆ ನಾನು ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಹಣ್ಣು ಚೆನ್ನಾಗಿ ಸ್ವೀಟ್ ಇದೆ ಅಂದರೆ ಕಡಿಮೆ ಬೆಲ್ಲ ತೊಗೊಳ್ಳಿ, ಅಥವಾ ನಿಮಗೆ ಸ್ವೀಟ್ ಜಾಸ್ತಿ ಬೇಕು, ಹಣ್ಣು ಅಷ್ಟೊಂದು ಸ್ವೀಟ್ ಇಲ್ಲ ಅಂದರೆ ಜಾಸ್ತಿ ಬೆಲ್ಲ ತೊಗೊಳ್ಳಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಏಲಕ್ಕಿ ಶುಂಠಿ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ಐಸ್ ಕ್ಯೂಬ್ ಬೇಡ ಅಂದರೆ ನೀವು ಐಸ್ ಕ್ಯೂಬ್ನ ಸ್ಕಿಪ್ ಮಾಡ್ಬೋದು. ನೋಡಿ, ಈ ತಿರುಳನ್ನು ಕೂಡ ನೀಟಾಗಿ ಈ ಥರ ಸ್ಪೂನಲ್ಲಂದು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿದೆ, ಹಾಗೆ ಸ್ವೀಟ್ ಕೂಡ ಚೆನ್ನಾಗಿದೆ ಇದು. ಈ ರೀತಿ ಎಲ್ಲ ತಿರುಳನ್ನು ತೆಕ್ಕೋಬೇಕು. ನೋಡಿ, ಈ ರೀತಿ ಸ್ಪೂನಲ್ಲಿ ಅಂದ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಈ ಬೆಲ್ಲದಣ್ಣನ್ನು ಸೇರಿಸ್ಕೋಬೇಕು. ಬೆಲ್ಲದಣ್ಣು ಸೇರಿಸ್ಕೊಂಡು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ. ಹಾಗೆ ಶುಂಠಿ ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಐಸ್ ಕ್ಯೂಬ್ ಸೇರಿಸ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನಿಮಗೆ ನೀರು ಸ್ವಲ್ಪ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋದಿದ್ರೆ ಗ್ರೈಂಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫಸ್ಟ್ಗೆ ಸಾಫ್ಟಾಗಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ನಂತರ ನೀವು ಮತ್ತೆ ಒಂದು ಸಲ ನೀರು ಹಾಕ್ಕೊಂಡು ಕೂಡ ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸಲ ಗ್ರೈಂಡ್ ಮಾಡ್ಕೊಳ್ತೀನಿ.
ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಗ್ರೈಂಡ್ ಆಗಿದೆ. ಇವಾಗ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಒಂದ್ಸಲ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮತ್ತೆ ಒಂದು ಮುಕ್ಕಾಲು ಬೌಲಷ್ಟು ನೀರನ್ನು ಸೇರಿಸ್ಕೊಂಡು ಇವಾಗ ಮತ್ತೆ ಒಂದ್ಸಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ bellada hannina juice ready ಆಯಿತು. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ನೀವು ಇದನ್ನು ಶೋಧಿಸ್ಕೊಳ್ತೀನಿ ಅಂದರೆ ಶೋಧಿಸ್ಕೋಬೋದು, ಅಥವಾ ಹಾಗೆ ಕೂಡ ಕುಡಿಬೋದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಫೈನಲಿ bellada hannina juice ready ಆಯಿತು. ನಾನಿವಾಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಿ ಕುಡಿಯೋದಕ್ಕೆ ತುಂಬಾ ತಂಪು, ಹಾಗೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಖಂಡಿತ ಈ ಜ್ಯೂಸ್ನ ಒಂದ್ಸರಿ ಟ್ರೈ ಮಾಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ನೋಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.